ಭರತಕುಮಾರ, ಈಗ ನೀನು ಅಯೋಧ್ಯೆಗೆ ಹೋಗು.
ಅಣ್ಣ,
ನಮ್ಮೆಲ್ಲರ ಕಣ್ಮಣಿಗಳಾಗಿರುವಂಥ ಪ್ರಜೆಗಳನ್ನು ಪ್ರೀತಿಯಿಂದ ರಕ್ಷಿಸು.
ಅಣ್ಣ, ನಾನು ಹೋಗ್ಬೇಕು, ನೀವು ಮೂವರು ಇಲ್ಲೇ ಇರ್ತೀರಾ?
ಹೌದು.
ಅಣ್ಣ ನೀವಮೂವರು ಅರಣ್ಯದೋಳ್ ಇರುವಾಗ ಅಣ್ಣ ನೀವು ಮೂವರಣ್ಯದೋಳ್ ಇರುವಾಗ ಬಣ್ಣವೇ ತನಗೆ ಊರು, ಅಣ್ಣ ಬಣ್ಣವೇ ತನಗೆ ಊರು. ಪುಣ್ಯ ಪುರುಷ ನಿನ್ನ ಪಾದವ ಬಿಡೆನೆಂದು, ಪುಣ್ಯ ಪುರುಷ ನಿನ್ನ ಪಾದವ ಬಿಡೆನೆಂದು ಕಣ್ಣ ನೀರನ್ನು ತುಂಬಿದಾಗ, ಪುಣ್ಯ ಪುರುಷ ನಿನ್ನ ಪಾದವ ಬಿಡೆನೆಂದು ಕಣ್ಣ ನೀರನ್ನು ತುಂಬಿದಾಗ, ಪುಣ್ಯ ಪುರುಷ ನಿನ್ನ ಪಾದವ ಬಿಡೆನೆಂದು ಕಣ್ಣ ನೀರನ್ನು ತುಂಬಿದಾಗ.
ಅಣ್ಣ,
ಓ,
ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು ಹುಟ್ಟಿದ್ದೇವೆ.
ಹೌದು.
ಆಡುತ್ತಲೇ ಬೆಳೆದಿದ್ದೇವೆ. ಅಯೋಧ್ಯೆಯ ಅರಮನೆಯಲ್ಲಿ ನಾಲ್ಕು ಜನರಿಗೆ ಎರಡು ತೊಟ್ಟಿಲು. ಒಂದರಲ್ಲಿ ರಾಮ ಲಕ್ಷ್ಮಣ, ಒಂದರಲ್ಲಿ ಭರತ ಶತ್ರುಘ್ನ. ಯಾರ ಮನೆಯಲ್ಲಿ ಯಾರು ಊಟ ಮಾಡಿದ್ದೇವೋ ಯಾರೂ ನೋಡಲಿಲ್ಲ. ಹೀಗಿರುತ್ತಾ ಇರುವಾಗ ಯಾವುದೋ ಒಂದು ಕಾಲಕ್ಕೆ ನಾನು ನನ್ನ ಅಜ್ಜನ ಮನೆಯಲ್ಲಿ ಇರಬೇಕಾದರೂ ಕೂಡ ಆತ್ಮ ಎನ್ನುವುದು ಅಯೋಧ್ಯೆಯಲ್ಲಿ ಇತ್ತು, ನಿಮ್ಮೊಟ್ಟಿಗೆ ಇತ್ತು. ಅಣ್ಣ, ಹೆಚ್ಚೇನು ಪಾಯಸದ ರೂಪಗಳು ನಾವು.
ಓ,
ಮೊದಲು ತೆಗೆದದ್ದು ರಾಮ, ಒತ್ತಿನಲ್ಲಿ ಭರತ, ನಂತರದ್ದು ಲಕ್ಷ್ಮಣ ಶತ್ರುಘ್ನರಾಗಿ ಹೋದೆವು. ಹಾಗೆ ಇರುವಾಗ ಪಾಯಸದ ಒಂದು ಮೊದಲನೆಯ ಭಾಗವೇ ಅದು ಶ್ರೇಷ್ಠವಾಗಿ ಮೊದಲು ತೆಗೆದದ್ದು ದೇವರಿಗೆ ಅರ್ಪಿತವಾದದ್ದು. ಆಮೇಲೆ ಮತ್ತಿನ್ನದ್ದು ಯಾವುದು ಕೇಳಿದರೆ ಇನ್ನಿತರ ಕಾರ್ಯಗಳಿಗಾಗಿ, ಕರ್ಮಗಳಿಗಾಗಿ ವಿನಿಯೋಗಿಸಲ್ಪಡುವುದು. ಮತ್ತಿನದ್ದು ಭೋಜನಕ್ಕಾಗಿರಬೇಕಾದಂಥದ್ದು. ಹೀಗೆ ಇರುವಂಥ ಈ ಹೊತ್ತಿನಲ್ಲಿ ಹಿರಿಯನಾಗಿರುವಂಥ ದೇವತೆಗಳಿಗೆ ಪೂಜೆಗೆ ಯೋಗ್ಯತವಾಗಿರುವಂತಹ ಪಾಯಸದ ಬಿಂದು ಇಲ್ಲಿಂದ ಆಚೆ ಸರಿತದೆ ಅಂತೇಳಾದರೆ ಅದರೊಟ್ಟಿಗೆ ಲೋಕಕ್ಕೆ ಭೋಜನ ರೂಪವಾಗಿ ಸಲ್ಲಬೇಕಾದಂಥ ಪಾಲಿನ ಶತ್ರುಘ್ನ ಮತ್ತು ಲಕ್ಷ್ಮಣರ ಒಂದು ಪಾಲು ಅರಣ್ಯದ ಪಾಲಾಗ್ತದೆ ಅಂತೇಳಾದರೆ ಅಯೋಧ್ಯೆಗೆ ಶ್ರೀಮತಿ ಎನ್ನುವಂಥ ಒಂದು ಹೆಸರುಂಟು. ಶ್ರೀಮತಿ ಅಂದರೆ ನಮ್ಮ ಅತ್ತಿಗೆ ಆಗಿರುವಂಥ ಸೀತಾದೇವಿ ಬಂದ ಮೇಲೆ ಅಯೋಧ್ಯೆಯ ಶ್ರೀಮತಿತ್ವ ಎನ್ನುವುದು ಇಲ್ಲಿದೆ ಅಂತ ಭಾವಿಸಿದ್ದೇನೆ. ಕುಶಲಾಸ್ತೆ ನನಗೆ ಬಂದಾಗ ವಶಿಷ್ಠರು ಹೇಳಿರುವಂಥ ಮಾತು ಏನಿಲ್ಲ, ಲಕ್ಷ್ಮಿ ನಿನ್ನನ್ನ ಕಾಯುತ್ತಿದ್ದಾಳೆ.
ಹೌದು.
ಲಕ್ಷ್ಮಿ ಕಾಯುವುದು ಯಾರನ್ನ? ತನ್ನ ಗಂಡನೊಟ್ಟಿಗೆ ಇರುವಂತ ಲಕ್ಷ್ಮಿ ಗಂಡನಿಗೆ ಕಾಯುವುದಲ್ಲ, ತನ್ನ ಭಕ್ತರ, ಆತನ ಭಕ್ತರನ್ನ, ಆತನನ್ನ ಆಶ್ರಯಿಸಿರ್ತಾರೋ ಯಾರೋ ಅವರನ್ನ ಕಾಯ್ತಾಳೆ ಲಕ್ಷ್ಮಿ, ಹೊರತಾಗಿ ತನ್ನ ಗಂಡನಿಗಾಗಿ ಅಲ್ಲ. ಹಾಗಾಗಿ ವಶಿಷ್ಠರು ಹೇಳಿರುವಂತಹ ಮಾತು ಏನು ಕೇಳಿದರೆ, ಅವರು ಹೇಳಿ ಕಳಿಸಿದ್ದು, ಆ ಭಾಗ್ಯದ ಲಕ್ಷ್ಮಿ ಎಲ್ಲವನ್ನ ಹಿಡಿದುಕೊಂಡು ಕಾದಿದ್ದಾಳೆ, ನೀನು ಬಂದು ಆ ಲಕ್ಷ್ಮಿಯ ಗಂಡನೊಟ್ಟಿಗೆ ಇಲ್ಲಿಗೆ ಕರೆದುಕೊಂಡು ಬರಬೇಕು ಅಂತ. ಈ ಅರ್ಥವನ್ನ ಗುರುವಾಕ್ಯ ಇದು ಅಂತ ತಿಳಿದುಕೊಂಡಿರುವಂತ ನಾನು ಈಗ ಹೇಳುವುದು ಇದರಲ್ಲಿರಬಹುದಾದಂಥ ರಾಮ ಅರಣ್ಯದಲ್ಲೇ ಇರ್ತಾನೆ, ಸೀತೆ ಇಲ್ಲಿಯೇ ಇರ್ತಾಳೆ, ನನ್ನ ತಮ್ಮನಾಗಿರುವಂಥ ಲಕ್ಷ್ಮಣ ಇಲ್ಲಿ ಇರ್ತಾನೆ, ಶತ್ರುಘ್ನ ಮತ್ತೆ ನಾನು ಮಾತ್ರ ಆಚೆ ಕಡೆ ಇರ್ತೇವೆ. ಅಣ್ಣ, ಪಾಯಸದಲ್ಲಿ ಒಟ್ಟಿಗೆ ಇರಬೇಕಾದಂಥ ದ್ರವ ಈ ರೀತಿ ವಿಭಾಗ ಮಾಡುವುದು ಯೋಗ್ಯವೇ?
ಓ.
ಇರಬೇಕಾದದ್ದು ಒಂದು ಕಡೆ ಇರಬೇಕಲ್ಲ. ರಸದಲ್ಲಿ, ರೂಪದಲ್ಲಿ, ಗಂಧದಲ್ಲಿ, ಗುಣದಲ್ಲಿ ಏಕೀಭಾವವಾಗಿರುವಂಥ ಈ ಸಂದರ್ಭದಲ್ಲಿ ಒಂದು ಈಚೆ ಅನುಭವಿಸುತ್ತಿರುವಂಥದ್ದು ಅರಣ್ಯವಾಸದ ನೋವನ್ನು, ಇನ್ನೊಂದು ಆಚೆ ಕಡೆ ಅಧಿಕಾರದ ಮದದಲ್ಲಿ ಏರುತ್ತಿರುವಂಥ ಸಿಂಹಾಸನದಲ್ಲಿ ಕುಳಿತುಕೊಂಡಿರುವುದನ್ನ ಹೀಗೆ ಮಾಡಿದರೆ ಅದು ಪಾಯಸ ಕೆಟ್ಟು ಹೋಯಿತು ಅಂತ ಲೋಕ ಆಡಿಕೊಳ್ಳಲಿಕ್ಕಿಲ್ಲವೇ ಅಣ್ಣ? ಹಾಗಾಗಿ ಕೇಳುವುದು, ನಿನ್ನಂತವ ನೀವು ಮೂವರು ಅರಣ್ಯದಲ್ಲಿರುವಾಗ ಬಣ್ಣವೇ ತನಗೆ ಪುಣ್ಯಪುರುಷ.
ಓ.
ಅಣ್ಣ, ನೀನು ಪುಣ್ಯಪುರುಷ ಅನ್ನೋದಕ್ಕೆ ಮತ್ತೇನು ಅಲ್ಲ. ವಿಶ್ವಾಮಿತ್ರರು ಬಂದು ಗುರುತಿಸಿದರಂತೆ, ನೀನು ಹುಟ್ಟಿದಂತ ಸಂದರ್ಭದಲ್ಲಿ ನಿನಗೆ ದಶರಥ ರಾಮ ಅಂತ ಕರೆದರೆ ವಶಿಷ್ಠರು ವೇದವೇ ಅಂತ ಹೇಳಿಬಿಟ್ರಂತೆ, ವೇದವೇ ಮೂರ್ತಿಯೇ ನೀನು ಅಂತ. ತನ್ನ ಬದುಕಿಗೆ ಒಂದು ಭದ್ರತೆಯನ್ನ ರಾಮಚಂದ್ರ ಹುಟ್ಟಿರುವುದರಿಂದ ಕೊಟ್ಟಿದ್ದಾನೆ ಅಂತ ಹೇಳಿದಂತ ನನ್ನ ಆ ಅಮ್ಮನಾಗಿರುವಂತ ದೊಡ್ಡಮ್ಮ ಕೌಸಲ್ಯೆ, ಆ ಕಾರಣಕ್ಕಾಗಿ ನನ್ನ ಬದುಕು, ನನ್ನ ಬಂಜೆ ಬಂಜೆ ಅಂತ ಲೋಕ ಹೇಳುತ್ತಿರುವಂತ ಒಂದು ಬದುಕಿಗೆ ಭದ್ರತೆ ಬಂತಲ್ಲ, ಅಪ್ಪಿಕೊಂಡಲಂತೆ. ಇಡೀ ವಂಶಕ್ಕೆ ಚಂದ್ರನಾದೆಯಲ್ಲಂತ ಅಮ್ಮನಾದಂಥ ಕೈಕೆ ರಾಮಚಂದ್ರ ಅಂತ ಕರೆದರೆ ಮಿಥಿಲೆಯ ಜನ ಇವನು ಯಾರು, ನಮ್ಮ ಸೀತೆ ಗಂಡ ಅಲ್ವೋ ಅಂತೇಳಿ ಕೇಳಿದ್ರಂತೆ.
ಹೌದು.
ಹೀಗೆ ಇರುವಂತ ನಿನ್ನ ವ್ಯಕ್ತಿತ್ವದ ಆ ಪುಣ್ಯ ಪುರುಷನ ನಿನ್ನ ಕಾಲು ಸ್ಪರ್ಶಿಸಿದರೆ ಶಿಲೆ ಹೆಣ್ಣಾಗಿರುತ್ತವೆ, ನಿನ್ನ ಕೈ ಸ್ಪರ್ಶಿಸಿದರೆ ಲೋಕದಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ ಸುವಾಸಿತವಾಗಿರ್ತವೆ. ಆ ಎಲ್ಲ ಕಾರಣದಿಂದ ಅಣ್ಣ, ನೀನು ಬಾಣ ಬಿಟ್ಟರೆ ಶತ್ರುಗಳು ನಾಶ, ನೀನು ಕಣ್ಣಿನಿಂದ ನೋಡಿದರೆ ಒಳ್ಳೆಯವರಿಗೆ ಒಳ್ಳೆಯದೇ ಆಗಿರ್ತದೆ. ಬಂದು ಬೇಡಿರುವಂಥವರಿಗೆ ತಲೆ ಮೇಲಿನ ರುಮಾಲನ್ನು, ತಲೆ ಸುತ್ತಿರುವಂತಹ ಆ ತಲೆ ಮೇಲಿನ ವಸ್ತ್ರವನ್ನು ಬಿಸುಟಿದರೆ ನಿನಗೆ ಎಷ್ಟು ಬೇಕೋ ಅಷ್ಟು ಗೋವನ್ನು ಕೊಡ್ತೇನೆ ಅಂತೇಳಾದರೆ, ಆ ಬಡ ಬ್ರಾಹ್ಮಣನಿಗೆ ಕೊಟ್ಟಿರುವಂಥ ಶಕ್ತಿ, ಯೋಜನಾಂತರಕ್ಕೆ ಹಾರಿಸುವಂಥ ಶಕ್ತಿಯನ್ನು ಕೊಟ್ಟಿರುವುದು ನೀನು ಅಂತೇಳಾದರೆ ಅದು ಪುಣ್ಯ ಪುರುಷ ನೀನು ಅಂತ ಭಾವಿಸಿದ್ದೇನೆ. ಅಣ್ಣ, ಪುಣ್ಯ ಪುರುಷನಾಗಿರುವಂಥ ನೀನಿರುವಾಗ ಏನೂ ಇಲ್ಲದ ನಾವಲ್ಲಿರುವುದು ಸರಿಯೇ? ನಾನು ಖಂಡಿತ ಅರಣ್ಯಕ್ಕೆ ಹೋಗುವುದಿಲ್ಲ, ಪ್ರತಿಜ್ಞೆ ಮಾಡಿ ಬಂದಿದ್ದೇನೆ. ಯಾವ ಕಾರಣಕ್ಕೂ ರಾಮಚಂದ್ರನನ್ನು ಕರೆಯದೆ ಅಯೋಧ್ಯೆಗೆ ಬರುವುದಿಲ್ಲ ಅಂತ ನಾನು ಹೋಗೋದಿಲ್ಲ.